ನೊಣಗಳ ಕಾಟಕ್ಕೆ ಬೇಸತ್ತ ಸಾರ್ವಜನಿಕರು, ಮೌನಕ್ಕೆ ಜಾರಿದೆ ಅಧಿಕಾರಿಗಳು. ಹೌದು, ಗ್ರಾಮಗಳ ಅಭಿವೃದ್ಧಿಯಿಂದ ದೇಶದ ಪ್ರಗತಿ ಸಾಧ್ಯ ಎಂಬ ಪರಿಕಲ್ಪನೆಯೊಂದಿಗೆ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಲ್ಲಿ ಸರ್ಕಾರ ಕೋಟ್ಯಾಂತರ ರೂಪಾಯಿ ಅನುದಾನ ನೀಡುತ್ತಿದೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯತನ ಹಾಗೂ ಅಸಡ್ಡೆ ಧೋರಣೆಯಿಂದಾಗಿ ಸ್ವಚ್ಛ ಭಾರತ ಪರಿಕಲ್ಪನೆ ಹಳ್ಳ ಹಿಡಿಯುವಂತಾಗಿದೆ. ಇದಕ್ಕೆ ತಾಜಾ ಉದಾಹರಣೆ ಬಂಗಾರಪೇಟೆ ತಾಲೂಕಿನ ಕೇತಗಾನಹಳ್ಳಿ ಗ್ರಾಮ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಾವರೆಕೆರೆ ಗ್ರಾಮ. ಇಲ್ಲಿನ ಬಹುಪಾಲು ಜನರು ರೈತಾಪಿ ವರ್ಗದವರಾಗಿದ್ದು ಕೃಷಿಯನ್ನ ನಂಬಿ ಜೀವಿಸುವವರಾಗಿದ್ದಾರೆ. ಹಸಿರಿನಿಂದ ಕಂಗೊಳಿಸಬೇಕಾದ ಗ್ರಾಮ ಅಧಿಕಾರಿಗಳ ಬೇಜವಾಬ್ದಾರಿಯಿಂದಾಗಿ ಸ್ವಚ್ಛತೆ ಮರೀಚಿಕೆಯಾಗಿ ರಾಶಿ ರಾಶಿ ನೊಣಗಳು ಕಾಣಸಿಗುತ್ತದೆ. ಇದರಿಂದ ಬೇಸತ್ತ ಗ್ರಾಮಸ್ಥರು ಊರು ಬಿಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸ್ವಚ್ಛತೆ ಕಾಣದ ಗ್ರಾಮ, ಆತಂಕದಲ್ಲಿ ಗ್ರಾಮಸ್ಥರು. ಹೌದು, ತಾಲೂಕಿನ ಕೇಂದ್ರ ಸ್ಥಾನದಿಂದ 12 ಕಿಲೋಮೀಟರ್ ದೂರದಲ್ಲಿರುವ ಕೇತಗಾನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ತಾವರೆಕೆರೆ ಗ್ರಾಮದಲ್ಲಿ ಒಳ ಚರಂಡಿ ವ್ಯವಸ್ಥೆಯ ಅಸಮರ್ಪಕವಾಗಿ ನಿರ್ವಹಣೆಯಿಂದಾಗಿ ಚರಂಡಿಯಲ್ಲಿ ನಿಷ್ಪ್ರಯೋಜಕ ಗಿಡಗಳು ಬೆಳೆದಿದೆ ಹಾಗೂ ಚರಂಡಿಗೆ ಯಾವುದೇ ಸ್ಲ್ಯಾಬ್ ಅಳವಡಿಸದ ಕಾರಣ ಊರಿನ ಕೊಳಚೆ ನೀರು ಸಮರ್ಪಕವಾಗಿ ಹರಿದು ಹೋಗಲು ಸಾಧ್ಯವಾಗದೆ ರಸ್ತೆಯಲ್ಲಿ ಹರಿಯುತ್ತಿದೆ. ಇದರೊಟ್ಟಿಗೆ ಗ್ರಾಮದಲ್ಲಿ ಕಸ ವಿಲೇವಾರಿ ಆಗದ ಕಾರಣ ಎಲ್ಲಂದ್ರೆ ಅಲ್ಲಿ ಕಸದ ರಾಶಿ ಕಾಣಸಿಗುತ್ತದೆ. ಇದರಿಂದ ನೊಣಗಳ ಕಾಟ ಹೆಚ್ಚಾಗಿದೆ. ಅನಾರೋಗ್ಯದ ಭೀತಿ. ಹೌದು, ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ನೊಣಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿದ್ದು, ಮನೆ ಅಂಗಳದಲ್ಲಿ ಏನೇ ವಸ್ತುಗಳನ್ನಿಟ್ಟರೂ ನೊಣಗಳು ಮುಕ್ಕರಿಸಿಕೊಳ್ಳುತ್ತವೆ. ಊಟ ಮಾಡಬೇಕಾದ್ರೆ ಊಟದ ತಟ್ಟೆ ತುಂಬಾ ನೊಣಗಳು ತುಂಬಿಕೊಳ್ಳುತ್ತೆ. ಅಡುಗೆ ಮಾಡಿ ಮುಚ್ಚಿಡದಿದ್ದರೆ ಸಂಪೂರ್ಣ ನೊಣಗಳ ಪಾಲಾಗುತ್ತೆ. ಕುಡಿಯುವ ನೀರು ಸಹ ಸುರಕ್ಷಿತವಾಗಿಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ರಾತ್ರಿ ನಿದ್ರಿಸುವ ಬದಲು ನೊಣಗಳನ್ನ ಹೊಡೆದು ಓಡಿಸುವುದೇ ದೊಡ್ಡ ಸವಾಲಿನ ಕೆಲಸವಾಗಿದೆ ಎನ್ನುತ್ತಿದ್ದಾರೆ ಗ್ರಾಮಸ್ಥರು. ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ. ನೊಣಗಳ ಕಾಟದಿಂದ ಬಹುತೇಕರಿಗೆ ಡೆಂಗಿ ಜ್ವರ, ತಲೆನೋವು, ಕೆಮ್ಮು ಆವರಿಸಿಕೊಂಡಿದೆ. ಮುಂದಿನ ದಿನಗಳಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಹೆಚ್ಚಾಗಿದ್ದು, ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತು ಗ್ರಾಮದಲ್ಲಿ ಸ್ವಚ್ಛತೆ ಕಾಪಾಡುವಂತೆ ಗ್ರಾಮಸ್ಥರು ಅಂಗಲಾಚುತ್ತಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.